ಸರ್, ಈಗ BJP ಮತ್ತೆ JDS ಅವರು ಒಂದು ಪಾದಯಾತ್ರೆನ ಮಾಡ್ತಿದ್ದಾರೆ. Congress ನ ಹಗರಣಗಳನ್ನ ಬಯಲಿಗೆಳಿತೀವಿ ಅಂತ ಕೂಡ ಹೇಳಿದ್ದಾರೆ. ಮೂಡ ಪ್ರಕರಣ ಆಗಿರ್ಬೋದು ಮತ್ತೆ ವಾಲ್ಮೀಕಿ ಪ್ರಕರಣ ಆಗಿರ್ಬೋದು. ಈಗ ಯಾವ ರೀತಿ ಮಾಡ್ಬೇಕಿತ್ತು ಮತ್ತೆ ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಸರ್?
ಮೇಡಮ್, ಈ ರಾಜಕೀಯದಲ್ಲಿ ಯಾವ ಪಕ್ಷ ಯಾವ ಇದು ಅಂತ ಹೇಳ್ಕೊಂಗಿಲ್ಲ. ಅವ್ರ ವೈಯಕ್ತಿಕವಾಗಿ ಇವ್ರದ ಅವ್ರು ಎಳೆಯೋದು, ಅವ್ರದ ಇವ್ರು ಎಳೆಯೋದು. ಜನ ಕಾ ಜನಗಳ ಬಗ್ಗೆ ಕಾಳಜಿ ಇರೋ ಸರ್ಕಾರ ಯಾರು ಕೂಡ ಇಲ್ಲ. ಇವಾಗ ರೈತರು ನೋಡಿ, ಇವಾಗ ಹತ್ತಾರು ವರ್ಷ ಈ ತೆಂಗು ಒಂದು ಏನೋ ಒಂದಷ್ಟು ಬೆಳೆಗಳು ಇದ್ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ರು. ಈ ಬರಗಾಲ ಬಂತು, ಈಗ ಅದಾಲಿ ಸುಮಾರೆಲ್ಲ ಲಾಸ್ ಆಯ್ತು. ಈಗ ಅದನ್ನ ಅದ್ರ ಬಗ್ಗೆ ರೈತ ಚೇತರಿಸ್ಕೋಬೇಕು ಅಂದ್ರೆ ಇನ್ನೂ ಒಂದು ಎಂಟತ್ತು ವರ್ಷ ಬೇಕು. ಆ, ಈ ರಾಜಕೀಯ ಪಕ್ಷದವ್ರು ಬರೀ ಅವ್ರ ಕಿತ್ತಾಟನೇ ಆಯ್ತದೆ. ನೀರಾವರಿ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಾಗ್ಲಿ, ರೈತರಿಗೆ ಹಿಂಗೇನೋ ಬೇಸಾಯಕ್ಕೆ ಬೇಗ ನೀರು, ಮೂಲಭೂತ ಮೂಲಭೂತ ಸೌಕರ್ಯಗಳು ಏನ್ ಬೇಕು ಅನ್ನೋದನ್ನ ಯಾರೂನು ಕೂಡ ಇದ್ ಮಾಡೋದಿಲ್ಲ. ರೈತ ಅವ್ನ್ ದೊಡ್ಡವನು ಅಂತಾರೆ. ಇವಾಗ ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಇವಾಗ ಜಮೀನ ತಗೋಬೋದು ಅಂತ ಹೇಳವ್ರೆ, ಅವ್ರ ಹತ್ರ ಕೋಟ್ಯಾಂತರ ರೂಪಾಯಿ ಬಂಡವಾಳ ಇರ್ತದೆ, ತಂದು ಹಾಕ್ತಾರೆ. ಯಾವ್ದೋ ಇದ್ರಲ್ಲಿ ಅವರು ಅದ್ರಲ್ಲಿ ಇವಾಗ ನಿಜವಾದ ರೈತನಿಗೆ ಯಾವುದೇ ಆದಾಯ ಇದು ಇದು ಕಡಿಮೆ. ಇವತ್ತು ಒಂದ್ ಲಕ್ಷ ರೂಪಾಯಿ ಅವನು ಭೂಮಿ ಮೇಲೆ ಇನ್ವೆಸ್ಟ್ ಮಾಡಿ ಬೆಳೆಗೆ ಇದ್ ಮಾಡಿದ್ರೆ ಅವನು ಒಂದು ಅದರಲ್ಲಿ ಮೂವತ್ ಪರ್ಸೆಂಟ್ ತಗೊಳ್ಳೋದು ಕಷ್ಟ ಅದೇ. ಅದ್ರಲ್ಲಿ ನಾವು ಅಷ್ಟು ಸಂಪಾದನೆ ಮಾಡೋದು ಇಷ್ಟು ಸಂಪಾದನೆ ಮಾಡೋದು ಅಂತ ಯಾರೋ ಇರೋರ್ ಬಗ್ಗೆ ಮಾತಾಡ್ಕೊಂತಾರೆ. ಇಲ್ಲಿ ಮೂಲ ರೈತ ಏನಿದ್ದಾನೋ ಮೂಲ ರೈತನ ಬಗ್ಗೆ ಕಾಳಜಿ ಇಲ್ಲ. ಹಂಗಾಗಿ ಈಗ ನೀರಿಂದು ಈಗ ಕೊಟ್ಟವ್ರೆ. ಈಗ ಮೊನ್ನೆ ಪೇಪರಲ್ಲಿ ಇದ್ ನೋಡಿದ್ರೆ ಅವ್ರು ಹೇಳ್ತಾರೆ ಒಂದರಿಂದ ಹದಿನೈದನೇ ತಾರೀಕು ನಾವು ಕಾಲುವೆಗಳಲ್ಲಿ ನೀರು ಕೊಡ್ತೀವಿ ಅಂತ ಹೇಳ್ತಾವ್ರೆ. ಹದಿನೈದು ದಿನ ಕೊಟ್ಟು ಇನ್ನು ಹದಿನೈದು ದಿನಕ್ಕೆ ರೈತ ಬೆಳೆ ಹಾಕಿರ್ತಾನೆ, ಬೆಳೆಗೆ ಎಲ್ಲಿಂದ ನೀರು ಸಿಗುತ್ತೆ? ಅದಕ್ಕೆ ಅವಶ್ಯಕತೆ ಈಗ ಒಂದ್ ತಿಂಗಳಲ್ಲಿ ಎಷ್ಟು ಕಟ್ ನೀರ್ ಬೇಕು, ಒಂದ್ ಕಾಲುವೆಲಿ ರೈತ ಬೆಳೆದಂತ ಬೆಳೆಗೆ ಎಷ್ಟು ದಿನಕ್ಕೆ ನೀರು ಕೊಡ್ಬೇಕು ಅನ್ನೋ ಒಂದು ಕಾಳಜಿ ಇಲ್ಲ. ಹದಿನೈದು ದಿನ ಕಾಲುವೆಲಿ ಕೊಡ್ತಾರೆ ಅಂತ ಅವ್ರು ಅಲ್ಲಿ ಕೂತ್ಕೊಂಡು ಮೀಟಿಂಗ್ ಮಾಡ್ತಾರೆ, ಹೇಳ್ಬಿಡ್ತಾರೆ. ಹದಿನೈದು ದಿನದಲ್ಲಿ ಹಾಯಿಸ್ಬಿಟ್ಟು ಇನ್ನು ಹದಿನೈದು ದಿನ ಯಾವ್ದು ಇದ್ ಮಾಡ್ತೀರಾ? ಹಂಗಾಗಿದೆ ಮೇಡಮ್. ಈ ಸರ್ಕಾರ ಈ ಪಾದಯಾತ್ರೆಗಳು ಇವ್ರು ಮಾಡೋದು ಅವ್ರು ಮಾಡೋದು ಎಲ್ಲ ಮಾಮೂಲಿನೇ, ಅದರಿಂದ ಏನು ಪ್ರಯೋಜನ ಇಲ್ಲ. ಮೂಲಭೂತವಾಗಿ ಈಗ ಸರ್ಕಾರದ ಯಾವುದೇ ಸರ್ಕಾರ ಬರ್ಲಿ, ಜನಗಳ ಬಗ್ಗೆ ಕಾಳಜಿ ಬಂದ್ರೆ ಜನಗಳು ಚೆನ್ನಾಗಿರ್ತಾರೆ, ಸರ್ಕಾರನೂ ಚೆನ್ನಾಗಿರ್ತದೆ, ನಮ್ಮ ದೇಶನೂ ಚೆನ್ನಾಗಿರ್ತದೆ. ಯಾವ ರಾಜಕೀಯ ಪಕ್ಷಕ್ಕೂ ಜನಗಳ ಬಗ್ಗೆ ಕಾಳಜಿ ಇಲ್ಲ ಮೇಡಮ್.
ಮೇಡಮ್, ಪಾದಯಾತ್ರೆ ಅಂದರೆ ಒಳ್ಳೇದಾಗ್ಬೇಕು ಜನಕ್ಕೆ. ಇವ್ರು ಒಳ್ಳೇದಾಗ ಮಾಡ್ತಾ ಇಲ್ಲ. ನಾಲ್ಕು ಜನ ಉಪಯೋಗ ಆಗುತ್ತೆ, ಒಬ್ರು ನಾಲ್ಕು ಜನ ಕೆಟ್ಟದ್ದು ಆಗುತ್ತೆ. ಅವ್ರ ಸರ್ಕಾರ ಇವ್ರ ಮೇಲೆ ಹೇಳುತ್ತೆ, ಇವ್ರ ಸರ್ಕಾರ ಅವ್ರ ಮೇಲೆ ಹೇಳುತ್ತೆ. ಇಬ್ಬರಲ್ಲಿ ನಮಗೆ ಮೋಸ ಆಗ್ತಾ ಇದೆ ಅಷ್ಟೇ. ಇಬ್ಬರಲ್ಲೂ ನಮಗೆ ಮೋಸ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಅವ್ರು ಇಪ್ಪತ್ತೊಂದು ಭ್ರಷ್ಟಾಚಾರ ಅಂತ ಅವ್ರು ಹೇಳ್ತಾರೆ, ಇವರು ಮೂಡಾಗರಣ ಅಂತ ಇವ್ರು ಹೇಳ್ತಾರೆ. ಯಾರಲ್ಲಿ ಇಲ್ಲಿ ಜನಕ್ಕೆ ಉಪಯೋಗ ಅಂತದ್ದು ಏನೂ ಇಲ್ಲ. ಅವ್ರವ್ರ ರಾಜಕೀಯ ಲಾಭಕ್ಕೆ ಮಾತ್ರ ಮಾಡ್ತಾ ಇದ್ದಾರೆ, ಇನ್ನೇನು ಇಲ್ಲ ಇದರಲ್ಲಿ. ಅದೇ ಇರೋ ಬೆಳೆಗೆ ಉತ್ತಮ ಬೆಳೆಗೆ ರೈಟ್ ಕೊಡಬೇಕು, ಉತ್ತಮ ಇಲ್ಲ ಒಂದು ಉಪ್ಪಿನ ರೇಟ್ ಕಮ್ಮಿ ಇದೆಯಾ, ಏನೂ ಇಲ್ಲ. ಇಲ್ಲ ಒಂದು ಆಳ್ ರೇಟ್ ಇದು ಕಮ್ಮಿ ಇದೆಯಾ, ಏನೂ ಇಲ್ಲ. ಇಂಥದ್ದು ಸೌಲಭ್ಯ ಮಾಡಿದ್ರೆ ಉಪಯೋಗ ಆಗುತ್ತೆ. ಅದ್ಬಿಟ್ಟು ಇವರು ಇವ್ರು ಅದ್ರ ಮೇಲೆ ಅವ್ರು ಇವ್ರ ಮೇಲೆ ಹೇಳಿ, ಇವ್ರ ಮಾರ ಅವ್ರ ಮೇಲೆ ಹೇಳಿದ್ ಇಷ್ಟೇ ಮಾಡ್ತಾ ಇರೋದು ಅವರು.
ಇನ್ನೇನು ತೊಂದರೆ ಮಾ ಇನ್ನೇನು ಇಲ್ಲ, ಇನ್ನೇನು ಉಪಯೋಗ ಮಾಡ್ತಾ ಇಲ್ಲ ರೈತರಿಗೆ.
ಈಗ ಹಾಗಿದ್ರೆ ಈ ಪಾದಯಾತ್ರೆಯಿಂದ ರೈತರಿಗೆ ಸಹಾಯ ಆಗ್ತಾ ಇದೆಯಾ ಇಲ್ವಾ? ಅಂದ್ರೆ Congress ಅವ್ರದ್ದು ಏನೇನ್ ತಪ್ಪು ಮಾಡಿದ್ದಾರೆ ಅನ್ನೋದು ಇವ್ರು ಹೇಳ್ತಾರೆ, BJP ಅವರು ಏನ್ ತಪ್ಪು ಮಾಡಿದ್ದಾರೆ ಅಂತ Congress ಅವ್ರು ಹೇಳ್ತಾರೆ. ಸೊ ಇದರಿಂದ ನಿಮ್ಗೇನು ಆ, ಲಾಭ ಆಗ್ತಾ ಇಲ್ವಾ ಹಾಗಾದ್ರೆ?
ಇಲ್ಲ ಇಲ್ಲ ಮೇಡಮ್, ಏನು ಲಾಭ ಇಲ್ಲ ಇದರಲ್ಲಿ. ಯಾಕೆಂದ್ರೆ ಅವ್ರ ಮೇಲೆ ಇವ್ರು ಹೇಳ್ತಾರೆ, ಇವ್ರ ಮೇಲೆ ಅವ್ರು ಹೇಳ್ತಾರೆ ಅಷ್ಟೇ ಹೊರತು ಜನಕ್ಕೆ ಉಪಯೋಗ ಮಾಡ್ತಾ ಇಲ್ಲ ಇವರು.
ಹ್ಮ್ ಹ್ಮ್
ಈಗ ಗದ್ದೆ ನಾಟಿ ಟೈಮ್ ಇವಾಗ ನಮ್ಗೆ, ಇವಾಗ ಜನ ಬಾಳ್ಗೆಡ್ತಾ ಇದಾರೆ ಅಷ್ಟೇ.
ಹ್ಮ್ ಹ್ಮ್
ಈಗ ಅವರು ನಾವು ಜನಾಂದೋಲನ ಕಾರ್ಯಕ್ರಮ ಮಾಡ್ತೀವಿ ಅಂತ ಅವ್ರಂತ ಇವ್ರು ಮಾಡ್ತಾವ್ರೆ, ಇವರು ನಾವು ಪಾದಯಾತ್ರೆ ಮಾಡ್ತೀವಿ ಅಂತ ಇವ್ರು ಅಂತವ್ರೆ.
ಹ್ಮ್ ಹ್ಮ್
ಇದ್ರಲ್ಲಿ ಏನ್ ಲಾಭ ಏನಿಲ್ಲ, ಜನ ಬಾಳ್ಗೆಡ್ತಾ ಇದಾರೆ ಅಷ್ಟೇ.
ಹ್ಮ್ ಹ್ಮ್
ನಿನ್ನೆ ಜನಾಂದೋಲನ ಕಾರ್ಯಕ್ರಮ ಮಾಡಿ ಜನಕ್ಕೆ ಊಟ ಹಾಕ, ಜನಕ್ಕೆ ಅನ್ನ ತಿನ್ನೋಕೆ ಕೊಟ್ಟು ಅರ್ಧ ಬಿಸ ಹಾಕೋದು, ಅರ್ಧ ತಿಂದ್ರು ಅಷ್ಟೇನೆ.
ಈಗ BJP JDS ಅವರು ಪಾದಯಾತ್ರೆ ಮಾಡ್ತಿದ್ದಾರೆ.
ಹಾಂ
ಜನರಿಗೆ Congress ಅವ್ರು ಏನೆಲ್ಲ ಹಗರಣಗಳು ಮಾಡಿದ್ದಾರೆ, ಮತ್ತೆ ಮೂಡ ಹಗರಣ ಆಗಿರ್ಬೋದು, ವಾಲ್ಮೀಕಿ ಪ್ರಕರಣ ಆಗಿರ್ಬೋದು, ಇದೆಲ್ಲ ತಿಳಿಸ್ಕೊಡ್ತೀವಿ ಜನರಿಗೆ ಅಂತ ಹೇಳ್ತಿದ್ದಾರೆ.
ಹಾಂ ಹೇಳವ, ಏನು ಉಪಕಾರ ಇಲ್ಲ ಕಣವ.
ಅದರಿಂದ ನಿಮ್ಗೆ ಏನಾದ್ರೂ ಸಹಾಯ? ಹ್ಮ್
ಇವ್ ಅವರು ಇಲ್ಲ, ಇವರು ಇಲ್ಲ, Congress ನವರು ಇಲ್ಲ, ಬಿ ಜೆ ಪಿ ಇಲ್ಲ, ಜೆ ಡಿ ಎಸ್ನವರು ಇಲ್ಲ ತಾಯಿ.
ಹ್ಮ್
ಮೂರು ಜನ ನಮ್ಗೇನು ಇಲ್ಲ. ರೈತ ಹಿಂಗಾಗ್ಬಿಟ್ಟಕ್ಕ ನಾವು ಕಂಗೆಟ್ಟೋದ. ಹಾಂ, ಕಂಗೆಟ್ಟೋದಕ್ಕ ನಾವು ರೈತರು.
ಹ್ಮ್
ಬರಗಾಲ ಬಂದ್ಬಿಟ್ಟು ನೀರು ಕೊಡ್ನಿಲ್ಲ ಅವನು ಸಿದ್ದರಾಮಯ್ಯ. ಆ ಕಡೆಲ್ಲ ಎತ್ಕೊಂಡ ನಮಗೆ ಮರಗಳೆಲ್ಲ ಹಾನಿ ಆಗ್ಬಿಟ್ಟಕ್ಕ ನಾವು, ತೆಂಗಿನ ಮರಗಳೆಲ್ಲ ಹೋಗ್ಬಿಟ್ಟು. ಗೊತ್ತು
ಎಷ್ಟು ಎಷ್ಟು ತೋಟ ಇದೆ ನಿಮ್ದು? ಎಷ್ಟಿದೆ ತೋಟ ಎಲ್ಲ?
ತೋಟ ಈಗ ಒಂದೂವರೆ ಎಕರೆ ತೋಟ ಅದಕ್ಕ ನಾವೆಲ್ಲ ಒಣ್ಬಿಟ್ಟು ಇದ್ರ ಅಡಿಕೆ ಮರ ಹೊಂಟೋದಂಗೆ ಹೊಂಟೋಗವ.
ಈಗ ನೀರಿಗೆಲ್ಲ ಏನ್ ಮಾಡ್ತಾ ಇದ್ದೀರಾ?
ನೀರೇ ಹನಿಲಕ್ಕ ನಾವು ಈಗ ಇಷ್ಟು ನೀರು ಕೊಟ್ಟು ಇಷ್ಟು ಕೇಸ್ ತುಂಬಿ ನಮಗೆ ನೀರು ಹನಿಲಕ್ಕ ನಾವ, ಆತ ನೀರು ಕೊಡ್ನಿಲಕ್ಕ ನಾವ.
ಹ್ಮ್ ನೀವ್ ಹ್ಮ್ ಇಲ್ಲಿ ಲೋಕಲ್ ಲೀಡರ್ಸ್ಗೆಲ್ಲ ನೀವು ಇದೆಲ್ಲ ಏನು ಕಂಪ್ಲೇಂಟ್ ಮಾಡಿಲ್ಲ ಅಲ್ವಾ?
ಹಾಂ, ಯಾರ ಮಾಡೋದು? ನನ್ನ ಕೈಲಾದ ವಯಸ್ಸಾದೇನೋ ಅಂಥವ್ರು ಮಾಡಬೇಕು. ಅವ್ ನಮ್ಮ ಹುಡುಗ ಇಂಥ ಯಾರು ಮಾಡಿಲ್ಲ. ಆ ಗೌಡಿದ್ದಾಗ ನಮಗೆ ಗೌಡ್ರು, ಮದಗೌಡ್ರು ಅವ್ನ ಹೆಲ್ಪ್ ಮಾಡ್ತಿದ್ದ.
ಹ್ಮ್
ಇಲ್ಲಿ ಗುರುದೇವರಳ್ಳಿ ಅವರು
ಓಕೆ, ಈಗ ಜನಪ್ರತಿನಿಧಿಗಳು ಅಂತ ಹೇಳ್ತಾರೆ ರಾಜಕಾರಣಿಗಳು, ಅವ್ರು ಯಾವ ರೀತಿ ಜನರಿಗೆ ಸಹಾಯ ಮಾಡ್ಬೇಕಾಗತ್ತೆ ತಾತ?
ಅವ್ರೇನು ಸಹಾಯ ಮಾಡಿಲ್ಲ ಯಾರು ನಮಗೆ ತಾಯಿ.
ಹ್ಮ್ ಅಲ್ಲ, ಯಾವ ರೀತಿ ಇರ್ಬೇಕು ಅವರು, ಜನರಿಗೆ ಯಾವ ರೀತಿ ಸಹಾಯ ಮಾಡ್ಬೇಕಿತ್ತು ಅಂತ?
ಸಹಾಯ ಮಾಡುವಂತ ಏ ಇಲ್ಲ, ಅವ್ರ ಕರ್ತವ್ಯ ಅವ್ರವ್ರ ಕೆಲಸ ಮಾಡ್ಕೊಳ್ಳೋದು ಅಷ್ಟೇ ತಾಯಿ. ಹಾಂ, ನಮಗೆ ರೈತರಿಗೆ ಹಿಂಗೆ ಆಗಿದೆ ಕಷ್ಟ ಸುಖ ಅನ್ನೋದು ಜನ ಪ್ರತಿ ಅಂದಲ್ಲ, ಅವರು ಯಾರು ನಮ್ಗೆ ಮಾಡ್ತಾ ಇಲ್ಲ ಕಣವು, ಏನು ಮಾಡ್ತಾ ಇಲ್ಲ ಕಣವು.
ಏನು ಮಾಡ್ತಾ ಇಲ್ಲ. ಏನ್ ಹೇಳ್ತೀರಾ ಈಗ ಪಾದಯಾತ್ರೆ ನಡೀತಾ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದ್ರ ಬಗ್ಗೆ ಏನಿಲ್ಲ ತಾಯಿ ನಮಗೆ. ಅವ್ರು ಅವರು ಅಷ್ಟೇ, ಇವ್ರು ಇವ್ರು ಬಂದ್ರು ಅಷ್ಟೇ, ಅವ್ರು ಬಂದ್ರು ಅಷ್ಟೇ, ನಮ್ಗೆ ಯಾರು ಉಪಕಾರ ಇಲ್ಲ. ಸರಿಯವಾ? ಹಾಂ, ಬಿ ಜೆ ಪಿಯವರು ಮಾಡಲಿಲ್ಲ, ಈ Congress ನವರು ಮಾಡಲಿಲ್ಲ ತಾಯಿ. ಹಾಂ, ಅವ್ರವರು ದುಡ್ಡು ಮಾಡ್ಕೊಂಡು ದುಡ್ಡು ಮಾಡ್ಕೊಂಡು ಈ ಮೂಡ ಇದು ಮಾಡ್ಕೊಂಡಾರಲ್ಲ ಸಿದ್ದರಾಮಯ್ಯ ಅದು ಇದು ಸೈಟ್ ವಿಚಾರಕ್ಕೆ ಅದಕ್ಕೆ ಬಂದಾರೆ ಪಾದಯಾತ್ರೆಗೆ ಅಲ್ಲಿಗೆ ಮೈಸೂರಿಗೆ.
ಹ್ಮ್ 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 ಈಗ ಇಲ್ಲಿ ಬರಗಾಲ ಎಲ್ಲ ಬಂದ್ಕೊಂಡುಂಟು, ನಿಮ್ಗೆ ನೀರಿಗೆ ಸಮಸ್ಯೆ ಉಂಟು, ಅದ್ರ ಬಗ್ಗೆ ಏನಾದ್ರೂ ಒಂದು ಪ್ರತಿಭಟನೆ ಮಾಡ್ಬೇಕು.
ಹಾಂ, ಗೊತ್ತವಾ? ಏನು ಮಾಡಲಿಲ್ಲ ಕಣವ.
ಹ್ಮ್
ಅಯ್ಯೋ, ನೀರಿನ ಬಗ್ಗೆ ಒಂದು ವರ್ಷ ಆಯ್ತು ಕಣವ ನೀರು ಕಂಡು. ಈ ಕಂಡ್ರು ತೋರಿದ್ರು ಅಲ್ಲಿ ಆರಿಸ್ಬಿಟ್ರು ಮ್ಯಾಲೆ ಮ್ಯಾಕೆ.
ಹ್ಮ್
ನಮಗೆ ಭಾರಿ ಬರಗಾಲ ಕಣವ, ನೀರಿನ ವ್ಯವಸ್ಥೆ ಬೇಡ ಕಣವ. ನೋಡಿ, ತೆಂಗಿನ ಮರ ಅಲ್ಲಿ ತಾಯಿ ಹಾನಿ ಆಗ್ಬಿಟ್ಟವೆ ಒಣಗಿ.
ನೋಡಿ ಎಲ್ಲ ಮ್ಯಾಕ ಹೆಂಗೊಂಡ್ರಿ
ಹ್ಮ್. ಈಗ ಅದಕ್ಕೆ ಆ ಮರಕ್ಕೆಲ್ಲ ನೀರೆಲ್ಲ ಯಾವ್ದು ಸಿಗ್ತಾ ಇಲ್ಲ ಹಾಗಾದ್ರೆ?
ಸಿಗ್ತಾ ಇರುತ್ತೆ ಇದೇ ಕೆ ಆರ್ ಎಸ್ ನೀರ.
ಹ್ಮ್.
ಅದರ ಬೋರು ಬೋರು ಕೂಡ ನಿಂತದಕ್ಕ ನಾವು. ಹಾ, ಬೋರ್ಗಳು ಬಂದ್ರಲ್ಲ ಮೇಲಿಂದ ತನು ಅದ್ರಲ್ಲೂ ಬೋರ್ ಕಡೋದು ಅವು ನಿಂತೋಗಿವೆ. ಹ್ಮ್
ಈಗ ಅದು ನವೆಂಬರ್ ತನಕ ಅಷ್ಟೇ ನೀರ್ ಬಿಡೋದು ಅಂತಾನ ಹೇಳ್ತಾ ಇದ್ದೀರಂತ ಹೇಳ್ತಾ ಇದಾರಂತಲ್ವಾ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದರ ಬಗ್ಗೆ ಬ- ಬಿಡುದಿಲ್ಲ ತಾಯಿ, ಇರು ಗಂಟೆ ನೀರು ಕೊಟ್ಬಿಡ್ಲಿ.
ಹಾ.
ಹಾ, ಸತ್ಯಾಗ್ರಹ ಮಾಡ್ತಾರೆ ಈ ರೈತ ಸಂಘದವ್ರು ಅವ್ರು ಅಂತಾರೆ, ಹಸಿರು ಟವಲ್ ಅವ್ರು ಬಿಟ್ಟಾರೆ ಅವರು.
ಹ್ಮ್.
ಹಾ, ಇವ್ರು ಹೆಂಗೆ ಪಾದಯಾತ್ರೆ ಬರ್ತಾ ಇದ್ರು ಇವ್ರು ಹೋಯ್ತಾರೆ. ಹಾ, ಇರು ಗಂಟೆ ಕೊಟ್ಬಿಡ್ಲಿ, ಅವ್ರು ಎಷ್ಟು ಬೇಕು ಕುಡಿಕ ಮಡಿಕಲಿ, ಇದ್ದಿದ್ದ ನೀರು ನಮ್ಗೆ ಕೊಡ್ಲಿ ತಾಯಿ.
ಹ್ಮ್.
ಹಾ.
ನಿಮ್
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ Click ಮಾಡಿ.